ನಮಸ್ಕಾರ. ಕನ್ನಡ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆ ರಿಜಿಸ್ಟರ್ಡ್ ಇವರು ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಬರ್ತಾ ಇದ್ದಾರೆ. ಈ ವರ್ಷ ನಾಗರಾಜ್ ಮೂರ್ತಿ ಇವರನ್ನು ಸಾಹಿತ್ಯ ಪರಿಷತ್ ಇದರಿಂದ ಸೇ ಅವ್ರ ಸೇವೆನ ಗುರುತಿಸಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿನ ನೀಡ್ತಾ ಇದ್ದಾರೆ. ಇವರು ಸಾಹಿತ್ಯ ಸೇವೆಯಲ್ಲಿ ತುಂಬ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಇವರಿಗೆ ಈ ಪ್ರಶಸ್ತಿನ ನೀಡ್ತಾ ಇರೋದು ನಮಗೆ ಅವರ ಸ್ನೇಹಿತರಾಗಿ ತುಂಬ ಸಂತೋಷ. ಅವ್ರದ್ದು ಅವರು ಪ ನೀಡಿರೋಂಥ ಪ್ರಶಸ್ತಿ ಇದು. ಈ ಥರ ಪ್ರಶಸ್ತಿನ ನೀಡ್ತಾ ಇದ್ದರೆ ಅವರು ಕೂಡ ಸಾಕಷ್ಟು ಜನಕ್ಕೆ ಸಹ ಸಹಾಯ ಮಾಡ್ತಾರೆ. ಇದು ಹೀಗೆ ಮುಂದುವರಿಲಿ. ಅದೇ ಥರ ಇನ್ನೊಬ್ಬರು ನಮ್ಮ ಸ್ನೇಹಿತರು ಪಡುವಾರಹಳ್ಳಿ ಕೃಷ್ಣ ಅಂತ, ಅವ್ರಿಗೂ ಕೂಡ ಅವರು ಜನಸೇವೆ ಮಾಡೋದ್ರಲ್ಲಿ ತುಂಬ ಮುಂದು ಅಂತ ಅಂದ್ಬಿಟ್ಟಿದ್ದೇನೆ. ಅವ್ರಿಗೂ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿನ ನೀಡಿದ್ದಾರೆ.
ವಿಕಾಸ ಕನ್ನಡ ವಿಕಾಸ
ಇವರು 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 ಕೂಡ ಸಾಕಷ್ಟು ಬಡ ಜನರಿಗೆ ಸಹಾಯ ಮಾಡೋದು ನಾನಾ ಥರ ಇದರಲ್ಲಿ ಮಾಡ್ತಾರೆ. ಅದನ್ನು ಹೇಳೋಕ್ಕಾಗಲ್ಲ, ಸಾಕಷ್ಟು ಮಾಡಿದ್ದಾರೆ. ಇವರಿಬ್ಬರಿಗೂ ಈ ಪ್ರಶಸ್ತಿನ ನೀಡಿರೋದು ನಮಗೆ ತುಂಬ ಸಂತೋಷ. ಅವರು ನೀಡಿದ್ರೆ ಇದೇ ಥರ ಕೊಡ್ತಾ ಇದ್ದರೆ ಇವರು ಕೂಡ ನಾಲ್ಕಾರು ಜನಕ್ಕೆ ಸಹಾಯ ಮಾಡ್ತಿರ್ ಮಾಡ್ತಿರ್ತಾರೆ.
ಕನ್ನಡ ವಿಕಾಸ
ಕನ್ನಡ ವಿಕಾಸ ರತ್ನ ಅಂತ ಅಂದ್ಬಿಟ್ಟು ಕೃಷ್ಣ ಅವರು ನೀಡಿದ್ದಾರೆ. ಇದೇ ಥರ ಇನ್ನೂ ಮುಂದಿನ ದಿನಗಳಲ್ಲಿ ಮುಂದೆ ಒಳ್ಳೊಳ್ಳೆ ಪ್ರಶಸ್ತಿನ ನೀಡಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ. ಇವರಿಗೆ ಈ ಪ್ರಶಸ್ತಿನ ನೀಡಿದಂಥ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ರಿಜಿಸ್ಟರ್ಡ್ ಅವರ ಅಧ್ಯಕ್ಷರಿಗೂ ಕೂಡ, ಯಮುನಾ ಅಂತ ಅವರ ಅಧ್ಯಕ್ಷರು, ಅವ್ರಿಗೂ ಕೂಡ ನಾನು ಈ ಈ ಸಂದರ್ಭದಲ್ಲಿ ಅವ್ರಿಗೆ ಶುಭಾಶಯನ ಕೋರೋಕ್ಕೆ ಇಷ್ಟಪಡ್ತೀನಿ.
ಅಧ್ಯಕ್ಷರು ಯಮುನಾ ಮೇಡಮ್.
ಇದು ಯಾವಾಗಲೂ ಹೀಗೆ ಮುಂದುವರಿತಾ ಇರಲಿ ಅಂತ ನಮ್ಮೆಲ್ಲರ ಆಸೆ.
ಇಲ್ಲಿ ಒಂದು ಫೋಟೋ ತೆಗೆದು.
ನಮಸ್ತೆ.
ಸಾಕು ಸಾಕು.
Nandini, Bharat news T V, Mysore.